ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನು ಲೈವ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲೈವಲ್ಲಿ ನಾನು ಗಾದೆ ಪದಗಳು, ಸ್ವಲ್ಪ ಗಾದೆ ಪದಗಳನ್ನ ಹೇಳೋಣ. ನಿಮಗೆ ಎಷ್ಟು ಗಾದೆಗಳು ಗೊತ್ತು ಅದನ್ನು ಕಮೆಂಟ್ಸ್ ಮಾಡಿ. ಇವತ್ತು ಟೋಟಲ್ ಹತ್ತು ಗಾದೆ ಪದಗಳನ್ನ ನಾನು ತಗೊಂಡಿದ್ದೀನಿ. ಇವಾಗ ನೀವು ನಿಮ್ಮ ಕಡೆ ನಿಮಗೆ ಗೊತ್ತಿರುವ ಗಾದೆಗಳನ್ನ ಹೇಳಿ ಫ್ರೆಂಡ್ಸ್. ಬನ್ನಿ ಲೈವಲ್ಲಿ ಜಾಯ್ನ್ ಆಗಿ ಎಲ್ಲರೂ. ಹೊಸ ಯೂಟ್ಯೂಬ್ ಚಾನಲ್ ಸಾರಿ ಹೊಸ ಯೂಟ್ಯೂಬರ್ಗೆ ಹೆಲ್ಪ್ ಮಾಡಿ, ನಮ್ಮ ಚಾನಲ್ನ ಕನೆಕ್ಟ್ ಆಗಿ. ನೀವು ನಿಮಗೆ ಗೊತ್ತಿರುವ ಗಾದೆ ಪದಗಳನ್ನ ಹೇಳಿ. ಸುಮ್ಮನೆ ಲೈವ್ ಮಾಡಿದರೆ ನಿಮಗೂ ಬೋರ್ ನಮಗೂ ಬೋರ್ ಆಗುತ್ತೆ ಅಲ್ವಾ? ಏನಾದರೂ ಸಮಥಿಂಗ್ ಸ್ಪೆಷಲ್ ಟಾಕ್ ಸ್ಟಾರ್ಟ್ ಮಾಡಿದ್ರೆ ನಿಮಗೂ ಖುಷಿ ಆಗುತ್ತೆ. ಕಮೆಂಟ್ ಮಾಡಿ, ಜಾಯ್ನ್ ಆಗ್ತಾಯಿದ್ದೀರಾ ಕಮೆಂಟ್ ಮಾಡಿ. ನಿಮಗೆ ಗೊತ್ತಿರೋ ಗಾದೆಗಳನ್ನ ನೀವು ನಮಗೆ ಹೇಳಿ. ಸೊ ಆವಾಗ ಒಂದು ಟೈಮ್ ಪಾಸ್ ಆಗುತ್ತೆ ಅಲ್ವಾ ನಮಗೂ. ಫಸ್ಟ್ ಗಾದೆ ಒಂದು ಹೇಳ್ತೀನಿ ನಾನು, ಎಲ್ರಿಗೂ ಗೊತ್ತಿರೋದೇ, ತಾಳಿದವನು ಬಾಳಿಯಾನು ಅಲ್ವಾ? ಎಷ್ಟು ತಾಳ್ಮೆ ಇರುತ್ತೋ ಅವನಿಗೆ ಅಷ್ಟೇ ಬಾಳಿರುತ್ತೆ. ತಾಳಿದವನು ಬಾಳಿಯಾನು. ಸೊ ನೀವು ನಿಮಗೆ ಗೊತ್ತಿರೋ ಗಾದೆನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಕಡೆಯಿಂದ ಲೈಕ್ ಎಕ್ಸ್ಪೆಕ್ಟ್ ಮಾಡ್ತೀವಿ ನಾವು. ಯಾರಿಗೆ ಯಾವ ಗಾದೆಗಳು ಗೊತ್ತಿದೆ ಹೇಳಿ. ಎಲ್ರಿಗೊಂದು ಟೈಮ್ ಪಾಸ್ ಆಗುತ್ತೆ ಅಲ್ವಾ? ಸುಮ್ಮನೆ ನಾನು ಬರೀ ನಮ್ಮ ಚಾನಲ್ ಕನೆಕ್ಟ್ ಆಗಿ ಅಂತ ಹೇಳಿದರೆ ನಿಮಗೂ ಬೋರ್ ಆಗುತ್ತೆ. ಅದ್ರ ಬದಲು ಒಂದು ಈ ಥರ ಗೇಮ್ ಆಡಿದ್ರೆ ಎಲ್ರಿಗೂ ಖುಷಿ ಆಗುತ್ತೆ ಅಲ್ವಾ? ಹೇಳಿ ನಿಮಗೆ ಗೊತ್ತಿರೋ ಗಾದೆನ, ಇಲ್ಲ ಅರ್ಧ ಕ್ವಶನ್ ಥರ ಹೇಳಿ, ಫುಲ್ ಸೆಂಟ್ ಆನ್ಸರ್ನ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡೋಣ. ಇವಾಗ ನಾನೊಂದು ಗಾದೆ ಹೇಳಿದೆ ಅಲ್ವಾ, ತಾಳಿದವನು ಬಾಳಿಯಾನು. ಕಮೆಂಟ್ ಮಾಡಿ ಫ್ರೆಂಡ್ಸ್. ಬರೀ ಸುಮ್ಮನೆ ವಾಚ್ ಮಾಡ್ಕೊಂಡು ಸುಮ್ಮನೆ ಆಗ್ತಾಯಿದ್ದೀರಾ? ಕಮೆಂಟ್ ಮಾಡಿ. ಹ್ಞೂ ಹ್ಞೂ ಕಮೆಂಟ್ ಮಾಡಿ. ನಿಮ್ಮ ನೀವು ಮಾಡೋ ಕಮೆಂಟಿಂದ ನಮಗೆ ಲೈವ್ ಬರಲಿಕ್ಕೆ ಇನ್ನೂ ಖುಷಿಯಾಗುತ್ತೆ. ಕಮೆಂಟ್ ಮಾಡಿ ಫ್ರೆಂಡ್ಸ್. ತಾಳಿದವನು ಬಾಳಿಯಾನು ಅಂತ ಹೇಳ್ತಾ ಇದ್ದೀರಾ? ತಾಳಿ ಕಮೆಂಟ್ ಮಾಡೋ ತನಕ ಅಂತ ಹೇಳ್ತೀರಾ? ಹ್ಞೂ ಲೈಕ್ ಮಾಡಿ. ವ್ಯೂ ವ್ಯೂ ಮಾಡ್ತಾಯಿದ್ದೀರಾ ಬಟ್ ಲೈಕ್ ಮಾಡಿಲ್ಲ ಯಾರು. ಬರೀ ಲೈಕ್ ಮಾಡ್ತಾನೆ ನೋಡ್ತಾ ಇದ್ದೀರಾ. ಲೈಕ್ ಕೊಡಿ, ಕಮೆಂಟ್ ಮಾಡಿ. ತಾಳಿದವನು ಬಾಳಿಯಾನು. ಹ್ಞೂ ಓಕೆ ಓಕೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ವ್ಯೂ ಮಾಡ್ತಾಯಿದ್ದೀರಾ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಯಾವ್ದಾದ್ರು ಗಾದೆ ಮಾತುಗಳು ಗೊತ್ತಿದ್ದರೆ ಅದನ್ನು ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ ಓಪನ್ ಆಗಿದೆ. ಪ್ಲಸ್ ಲೈಕ್ ಮಾಡಿದ್ರೂ ಏನು <laughs> ದುಡ್ಡೇನು ಕಟ್ಟಾಗಲ್ಲ, ಲೈಕ್ ಮಾಡಿದ್ರು ಕಮೆಂಟ್ ಮಾಡಿದ್ರು. ಸೊ ನಮಗೂ ಒಂದು ಕಮೆಂಟ್ ಕೊಡಿ. ನಿಮಗೆ ಯಾವ ಗಾದೆ ಗೊತ್ತಿದ್ದೆ ಅದನ್ನು ಕೂಡ ನಮಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್, ನಿಮ್ಮ ಕಮೆಂಟ್ ನಮಗೆ ಅಮೂಲ್ಯವಾದದ್ದು, ಕಮೆಂಟ್ ಮಾಡಿ. ನಿಮ್ಗೆ ಯಾರಿಗೂ ಏನು ಗಾದೆ ಗೊತ್ತಿಲ್ವಾ? ಗೊತ್ತು ತಾನೇ? ಕಮೆಂಟ್ ಮಾಡಿ. ಸುಮ್ಮನೆ ನಾನು ನಮ್ಮ ಚಾನಲ್ ಕನೆಕ್ಟ್ ಆಗಿ ಫ್ರೆಂಡ್ಸ್ ಅಂತ ಹೇಳೋಕ್ಕಿಂತ ನೀವು ಒಂದು ಏನಾದ್ರು ಕಾನ್ವರ್ಸೇಷನ್ ಮಾಡಿದ್ರೆ ಖುಷಿ ಆಗುತ್ತೆ ಅಲ್ವಾ? ಲೈಕ್ ಮಾಡಿ. ನಾಲ್ಕು ಜನ ಲೈವ್ಗೆ ಆ್ಯಡ್ ಆಗಿದ್ದೀರಾ, ಒಂದು ಲೈಕ್ ಬಂದಿದೆ. ಬಟ್ ಓಕೆ, ಎಂಟು ಜನ ಲೈವ್ಗೆ ಆ್ಯಡ್ ಆಗಿದ್ದೀರಾ. ಓಕೆ, ಖುಷಿ ಆಗ್ತಾಯಿದೆ. ಸೊ ಲೈಕ್ ಮಾಡಿ ಫ್ರೆಂಡ್ಸ್. ನೋಡ್ತಾ ಇರೋರೆಲ್ಲ ಅಲ್ಲೇ ಲೈಕ್ ಬಟನ್ ಇದೆ ಅಲ್ವಾ, ಒಂದು ಲೈಕ್ ಕೊಡಿ ಸಾಕು. ನಿಮ್ಗೆ ಯಾವ ಥರ ಗಾದೆಗಳು ಗೊತ್ತಿದೆ ಅಂತಲೂ ಕಮೆಂಟ್ ಮಾಡಿ ನಮಗೆ. Parameshwar Vagamari, hi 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 hi. ಯಾವ ಊರು ನಿಮ್ಮದು? ನಿಮ್ಮದು ಯಾವ ಊರು? ನಿಮಗೆ ಯಾವುದಾದ್ರೂ ಗಾದೆಗಳು ಗೊತ್ತಿದೆಯಾ? ನಿಮಗೆ ಖುಷಿ ಇದೆಯಾ ಗಾದೆಗಳು? ನಾನಿವಾಗ ಫಸ್ಟ್ ಗಾದೆ, ಇವತ್ತಿನ ಫಸ್ಟ್ ಗಾದೆ ಬಂದು ತಾಳಿದವನ್ನು ಬಾಳಿಯಾನು ಅಂತ ಹೇಳಿದೆ. ನೀವು ನಿಮಗೆ ಗೊತ್ತಿರೋದು ಯಾವುದಾದ್ರೂ ಹೇಳ್ತೀರಾ? ಲೈಕ್ ಮಾಡಿ ಪರಮೇಶ್ವರ್ ಅವರೇ. Manasa Varsha Kannada, hi sister, hi sister. Okay, ನಿಮ್ಮ ನಿಮ್ಮ ಚಾನಲ್ನ ಆಲ್ರೆಡಿ ನಾನು ನೋಡಿದ್ದೆ, ಖುಷಿ ಆಯಿತು. ನಿಮ್ಮ ವೀಡಿಯೋಸ್ ನೋಡಿದ್ದೀನಿ ನಾನು. ಪರಮೇಶ್ವರ್ ಅವರೇ, ಮಾನಸ ವರ್ಷ ಕನ್ನಡ ವ್ಲಾಗ್ಸ್ನ ಒಂದ್ಸರಿ ವಿಸಿಟ್ ಮಾಡಿ, ಚೆನ್ನಾಗಿದೆ ಅವ್ರದ್ದು ವೀಡಿಯೋಸ್, ನಾನು ನೋಡಿದ್ದೀನಿ ಆಲ್ರೆಡಿ. ಮಾನಸ ಅವರೇ, ನಿಮ್ಗೆ ಯಾವುದಾದ್ರು ಗಾದೆ ಮಾತು ಗೊತ್ತಿದೆಯಾ? ಸುಮ್ಮನೆ ಹಿಂಗೆ ಲೈವ್ ಮಾಡೋದ್ರಲ್ಲಿ ಚೆನ್ನಾಗಿರಲ್ಲಲ್ವ, ಏನಾದರೂ ಒಂದು ವಿಷಯ ಇಟ್ಕೊಂಡು ಮಾಡಿದ್ರೆ ಖುಷಿ ಆಗುತ್ತೆ ಅಲ್ವಾ ನೋಡೋರ್ಗು. ಲೈಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಬರೀ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಯಾವುದಾದ್ರೂ ಗಾದೆ ಗೊತ್ತಿದ್ದರೆ ಹೇಳಿ. ಓಕೆ, ನಾನಿವಾಗ ಇನ್ನೊಂದು ಸೆಕೆಂಡ್ ಗಾದೆ ಒಂದು ಹೇಳ್ತೀನಿ ನೋಡಿ. ತಾಯಿ ಕಲಿಸಿದ ಬುದ್ಧಿ ಸಾಯುವ ತನಕ. ತಾಯಿ ಕಲಿಸಿದ ಬುದ್ಧಿ ಸಾಯುವ ತನಕ. ನಮಗೆ ನಮ್ಮ ಹೆತ್ತೋರು ಏನು ಹೇಳ್ಕೊಡ್ತಾರೋ ಆ ನೀತಿ ಪಾಠಗಳನ್ನ ನಾವು ನಮ್ಮ ಕಡೆವರೆಗೂ ತಗೊಂಡು ಹೋಗ್ತೀವಿ ಅಲ್ವಾ? ಹ್ಞೂ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಮಾನಸ ವರ್ಷ ಕನ್ನಡ ವ್ಲಾಗ್ಸ್ ಎಷ್ಟು ಎಷ್ಟು ದಿನ ಆಯಿತು ನೀವು ಸ್ಟಾರ್ಟ್ ಮಾಡಿ? ವ್ಲಾಗ್ ಸ್ಟಾರ್ಟ್ ಮಾಡಿ ಎಷ್ಟು ತಿಂಗಳಾಯಿತು? Okay sister, okay okay. ನನಗೆ ನಿಮ್ಮ ಹೆಸರು ನೋಡೋಕ್ಕಿಂತ ನಿಮ್ಮ ಡಿ ಪಿ ನೋಡೇ ಅನ್ನಿಸ್ತು ನಾನು ಈ ವ್ಲಾ ಇದನ್ನು ಇವರು ಲಾ ಇವರು ಇವ್ರ ವ್ಲಾಗ್ನ ನೋಡಿದ್ದೀನಿ ಅಂತ. ಟ್ವೆಂಟಿ ಡೇಸ್ ಓಕೆ, ಮೊನ್ನೆ ಹೆಡ್ಡಿಂಗಲ್ಲೇ ಬಂದಿತ್ತು ನಿಮ್ಮದು ವ್ಲಾಗ್ಸ್. ನನ್ನ ಇದಕ್ಕೆ ಸಬ್ಬಿದ್ದಾರಾ? ಸಬ್ಬಾಗಿದ್ದಾರಾ ನಿಮಗೆ ಟ್ವೆಂಟಿ ಡೇಸ್ಗೆ? ನಾನು ಅಷ್ಟೇ ಇವಾಗ ಟೂ ಆ್ಯಂಡ್ ಹಾಫ್ ಮಂತ್ಸ್ ಆಯಿತು ಅಷ್ಟೇ. ಬಟ್ ರೆಸ್ಪಾನ್ಸ್ ಚೆನ್ನಾಗಿದೆ. ನಾವು ಎಫರ್ಟ್ ಹಾಕಿದಷ್ಟು ನಮಗೆ ಬೇಗ ಗೆಲುವು ಸಿಗುತ್ತೆ. ಟ್ರೈ ಮಾಡಿ, ತುಂಬ ಟ್ರೈ ಮಾಡ್ತಾಯಿರಿ, ಗೆಲುವು ಸಿಕ್ಕೇ ಸಿಗುತ್ತೆ. ಓಕೆ, ಲೈಕ್ ಮಾಡಿ ಫ್ರೆಂಡ್ಸ್. ವ್ಯೂ ಮಾಡ್ತಾಯಿದ್ದೀರಾ, ಲೈಕ್ ಮಾಡಿ. ನಿಮ್ಗೆ ಯಾವುದಾದ್ರೂ ಗಾದೆಗಳು ಗೊತ್ತಿದ್ದರೆ ಹೇಳಿ, ನಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಸಬ್ಬಾಗಿ ಲೆಸ್ ಆಗ್ತಾಯಿದೆ. ಹೌದು, ಎಂತ ಗೊತ್ತಾ, ಇವಾಗ ಇವಾಗ ಲೈವಲ್ಲಿ ನೋಡ್ತಾ ಇರ್ತೀವಲ್ವ ನಾವು, ಯಾರನ್ನಾರು ರಿಕ್ವೆಸ್ಟ್ ಮಾಡ್ಕೊಂಡಿರ್ತೀವಿ ಸಬ್ಬಾಗಿ ಅಂತ, ಓಕೆ ಅಂತ ಅವರು ಆಗಿಬಿಡ್ತಾರೆ. ಸಡನ್ನಾಗಿ ನಾವು ಅವ್ರಿಗೆ ರಿಪ್ಲೈ ಮಾಡಬಾರ್ದು. ನಾವು ಆ ಕ್ಷಣನೇ ಸಬ್ಬಾದರೆ ಲೆಸ್ ಆಗಿಬಿಡುತ್ತೆ. ನಿಮ್ಗೆ ಯಾರಾದರೂ ಸಬ್ ಮಾಡಿದ್ದಾರೆ, ನೀವು ಅವ್ರಿಗೆ ರಿಟರ್ನ್ ಸಬ್ ಮಾಡಬೇಕು ಅಂತ ಹೇಳಿದರೆ ಅವತ್ತು ಮಾಡಬೇಡಿ, ಕಮೆಂಟಲ್ಲಿ ಹೇಳಿಬಿಡಿ ಅವರಿಗೆ ನಾನು ನಾಳೆ ಮಾಡ್ತೀನಿ ಅಂತ. ಸೊ ಇವತ್ತು ಯಾರಿಗೂ ಸಬ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಯಾರು ಸಬ್ ಆಗಿದ್ದಾರೆ ಅದು ನೆಕ್ಸ್ಟ್ ಡೇ ಸಬ್ ಮಾಡಿ, ಆವಾಗ ಹಾಗೇ ಇರುತ್ತೆ. ನನಗೂ ಅದೇ ಥರ ತುಂಬ ಜನ ಹೋಗ್ತಾಯಿದ್ರು, ನನಗೂ ಗೊತ್ತಿರಲಿಲ್ಲ. ಹೀಗೆ ಸ್ವಲ್ಪ ಜನ ಲೈವಲ್ಲಿ ನೋಡಿ ನೋಡಿ ನಾನು ತಿಳ್ಕೊಂಡೆ. ಆಗುತ್ತೆ, don't feel. ಸಬ್ಬಾಗೋದ್ರ ಜೊತೆಗೆ ಲೈವ್ ಮಾಡಿ ವಾಚ್ ಅವರ್ನು ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ಳಿ. ಮಾನಸ ವರ್ಷ ಕನ್ನಡ ವ್ಲಾಗ್ಸ್ ಅವರೇ, ನೋಡೋಣ, ನಮ್ಮ ಫ್ರೆಂಡ್ಸ್ಗೂ ಹೇಳ್ತೀನಿ ನಿಮ್ಮ ಚಾನಲ್ನ ಕನೆಕ್ಟ್ ಆಗಲಿಕ್ಕೆ. ಓಕೆ ಫ್ರೆಂಡ್ಸ್, ಯಾರಾದರೂ ಯಾವ್ದಾದ್ರು ಗಾದೆ ಹೇಳಿ, ತುಂಬ ಟೈಪ್ ಮಾಡಬೇಕು ಅಂತ ಹೇಳ್ತಾ ಇಲ್ಲ ಅಲ್ವಾ? ಇವತ್ತಿನ ಟಾಪಿಕ್ನ ನಾನು ಗಾದೆಗಳು ಅಂತ ತಗೊಂಡಿದ್ದೀನಿ, ಸೊ ಬೇಜಾರು ಮಾಡ್ಕೋಬೇಡಿ. ಇನ್ನೊಂದಿನ ನೆಕ್ಸ್ಟ್ ಟಾಪಿಕ್ ತೊಗೋಬೇಕಾದ್ರೆ ಯಾವ್ದಾದ್ರು ಸಣ್ಣದು ತೊಗೊತೀನಿ, ಒಗಟುಗಳು ಆ ಥರದ್ದು. ಆವಾಗ ನಿಮಗೂ ಆನ್ಸರ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಲ್ವಾ? ಲೈಕ್ ಮಾಡಿ ಫ್ರೆಂಡ್ಸ್. ಓಕೆ, ನಾನಿವಾಗ ನೆಕ್ಸ್ಟ್ ಒಂದು ಗಾದೆ ಹೇಳಲಿಕ್ಕೆ ರೆಡಿ ಆಗ್ತಾಯಿದ್ದೀನಿ. ಫಸ್ಟ್ ಹೇಳಿದ ಗಾದೆ ನೆನಪಿದೆ ಅಲ್ವಾ? ತಾಳಿದವನು ಬಾಳಿಯಾನು. ಮಾನಸ ವರ್ಷ ಕನ್ನಡ ವ್ಲಾಗ್ಸ್ ಅವರೇ, ಸಬ್ ಲೆಗ್ ಲೆಸ್ ಆಗ್ತಾಯಿದೆ ಅಂತ ಫೀಲ್ ಆಗಬೇಡಿ, ತಾಳ್ಮೆ ಇರಲಿ. ನಮಗೆ ಹೊಸ ಯೂಟ್ಯೂಬರ್ಸ್ಗೆ ಇವಾಗ ಜ ಇರೋದಂದರೆ ತಾಳ್ಮೆ, ಕಾಯಬೇಕು. ಯಾಕೆಂದರೆ ನಾವಿವಾಗ ಜಸ್ಟ್ ಏನು ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ ಫೀಲ್ ಎಲ್ಲ ಆಗುತ್ತೆ ಗೊತ್ತಾ? ಯಾವುದಾದ್ರೂ ಬರೀ ಮಿಲಿಯನ್ ಸಬ್ಸ್ಕ್ರೈಬರ್ ಸಬ್ ಆಗಿರೋರನ್ನ ಎಲ್ಲ ಕೆ ದಾಟಿರೋರನ್ನ ನೋಡೋಕೆ ಹೋಗ್ತೀವಿ. ಅವಾಗ ಅಯ್ಯೋ ನಾವು ಯಾವಾಗ ಈ ಥರ ಆಗೋದು ಅಂತ ಯೋಚನೆ ಮಾಡ್ತಾ ಇರ್ತೀವಿ.
ಸೊ ನಾವು ಬೇರೆಯವ್ರನ್ನ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ನಾವು ಅವ್ರ ಥರ ಎಫರ್ಟ್ ಹಾಕಿ ಮಾಡಿದರೆ ನಮಗೂ ಈ ಥರ ಬರುತ್ತೆ ಅನ್ನೋದನ್ನ ಕಾಯಬೇಕು. ಆವಾಗ ನಮಗೂ ಕೂಡ ಒಳ್ಳೆ ದಿನ ಬಂದೇ ಬರುತ್ತೆ. ಓಕೆ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಪರವಾಗಿಲ್ಲ, ಇವತ್ತು ಸ್ಟಾರ್ಟ್ ಮಾಡಿರೋದು ವ್ಯೂ ಆಗ್ತಾ ಇದೆ. ಓಕೆ, ಫ್ಯೂಚರ್ ಡೇಸಲ್ಲಿ ಇನ್ನೂ ತುಂಬ ಜನ ನಮಗೆ ಕನೆಕ್ಟ್ ಆಗ್ತೀರಾ ಅಂತ ಒಂದು ಹೋಪ್ ಇದೆ. ತಾ ಅದೇ ಹೇಳಿದ್ದು, ತಾಳಿದವನು ಬಾಳಿಯಾನು. ಓಕೆ, ಸೆಕೆಂಡ್ ಗಾದೆ ಒಂದು, ತಾಯಿ ಕಲಿಸಿದ ಬುದ್ಧಿ ಸಾಯುವ ತನಕ. ತಾಯಿ ಗುರು ಅಲ್ವಾ, ಅವರು ಕಲಿಸಿರೋದು ನಮಗೆ ಯಾವಾಗಲೂ ಮಿಸ್ ಆಗೋದೇ ಇಲ್ಲ. ಓಕೆ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಲಂಚ್ ಟೈಮ್ ಅಲ್ಲ, ಎಲ್ಲ ಊಟಕ್ಕೆ ಹೋಗ್ಬಿಟ್ಟಿದ್ದೀರಾ? ಹ್ಞೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲ ಇದ್ದೀರಾ, ಬಟ್ ಹಾಗೆ ಸ್ಕ್ರಾಲ್ ಆಗ್ತಾ ಇದ್ದೀರಾ ಅಷ್ಟೇ ಅಲ್ವಾ? ನಾವು ಹೀಗೆ ಲೈವ್ ಮಾಡಿ ಲೈವ್ ನೋಡುವಾಗ ಹೀಗೆ ನೋಡ್ತಾ ಇರ್ತೀವಿ, ಹಾಗೆ ಕೆಳಗಡೆ ಯಾರು ಲೈವ್ ಮಾಡ್ತಾ ಇದ್ದಾರೆ, ಮೇಲೆ ಯಾರು ಲೈವ್ ಮಾಡ್ತಾ ಇದ್ದಾರೆ ಅಂತ ಮೊಬೈಲ್ ಸ್ಕ್ರಾಲ್ ಮಾಡ್ತಾ ಇರ್ತೀವಿ. ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಯಾವ ಊರು ನಿಮ್ಮದು? ಮಾನಸ ವರ್ಷ ಕನ್ನಡ ವ್ಲಾಗ್ಸ್ ಅವರೇ. ನೋಡ್ತಾ ಇರೋರು, ಚಾನಲ್ ನೋಡ್ತಾ ಇರೋರೆಲ್ಲ ಕಮೆಂಟ್ ಮಾಡಿ, ಹಾಯ್ ಹೇಳಿ ಫ್ರೆಂಡ್ಸ್. ಓಕೆ, ಮುಂದಿನ ಗಾದೆ. ಇವಾಗ ಲೈವ್ ಸ್ಟಾರ್ಟ್ ಆದಾಗಲಿಂದ ಎರಡು ಗಾದೆ ಹೇಳಿ ಆಯಿತು. ಇವಾಗ ಮೂರನೇದು ಹೇಳ್ತೀನಿ ನೋಡಿ. ಮನಸ್ಸಿದ್ದರೆ ಮಾರ್ಗ ಅಲ್ವಾ? ಮನಸ್ಸಿದ್ದರೆ ಮಾರ್ಗ. ಮನಸ್ಸಿದ್ದರೆ ಮಾರ್ಗ. ಹ್ಞೂ ಯಾರೆಲ್ಲ ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದೀರೋ ಅವ್ರಿಗೆಲ್ರಿಗೂ ಧನ್ಯವಾದಗಳು. ಇನ್ನು ನೆಕ್ಸ್ಟ್ ಬರೋ ಎಲ್ಲ ಲೈವಲ್ಲೂ ನಮ್ಮನ್ನ ಜಾಯ್ನ್ ಆಗಿ ನಮಗೆ ಹೇಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿ ಫ್ರೆಂಡ್ಸ್. ನೀವು ಕನೆಕ್ಟ್ ಆದರೆ ನಾವು ಕಮೆಂಟ್ ಮಾಡಿರಿ, ನೆಕ್ಸ್ಟ್ ಡೇ ನಾವು ಕನೆಕ್ಟ್ ಆಗ್ತೀವಿ. ನೀವು ಕನೆಕ್ಟ್ ಆಗಿರೋ ದಿನವೇ ನಾವು ಕನೆಕ್ಟ್ ಆದರೆ ಸಬ್ ಬ್ಲೆಸ್ ಆಗುತ್ತೆ ನಮಗೂ. ಓಕೆ, ಪರಮೇಶ್ವರ್ ಒಗಮರಿಯವರೇ ಲೈವಿಂದ ಹೋಗಿಬಿಟ್ರಾ? ಮಾನಸ ವರ್ಷ ಕನ್ನಡ ವ್ಲಾಗ್ಸ್, ಊಟ ಆಯಿತಾ?
ನಿಮ್ಮದು ಊಟ ಆಯಿತಾ ಮಾನಸ ವರ್ಷ ಅವರೇ? ಓಕೆ. ಮೂರನೇ ಗಾದೆ ಯಾವ್ದು ಹೇಳಿದೆ ಅಂತ ನೆನಪಿದ್ಯಾ? ಮನಸ್ಸಿದ್ದರೆ ಮಾರ್ಗ. ರಿಪ್ಲೈ ಮಾಡಿ. ಇವಾಗ ಇಲ್ಲಿ ತನಕ ನಾನು ಮೂರು ಗಾದೆ ಹೇಳಿದ್ದೀನಿ, ಅದರಲ್ಲಿ ಹೇಳಿದ್ದ ಫಸ್ಟ್ ಗಾದೆ ಯಾವುದು? ಇವಾಗ ಮೂರು ಗಾದೆ ಹೇಳ್ತೀನಿ. ಫಸ್ಟ್ ಒನ್ ಯಾವುದು, ಸೆಕೆಂಡ್ ಯಾವುದು, ಥರ್ಡ್ ಯಾವುದು ಅಂತ ಹೇಳಬೇಕು. ತಾಯಿ ಕಲಿಸಿದ ಬುದ್ಧಿ ಸಾಯುವ ತನಕ. ಇದು ಫಸ್ಟ್ ಹೇಳಿದ ಅಥವಾ ಸೆಕೆಂಡ್ ಹೇಳಿದ ಅಂತ ಕಮೆಂಟ್ ಮಾಡಿ. ಜಾಯ್ನ್ ಆಗಿ. Evergreen, hi sister, hi hi brother. ಊಟ ಆಯಿತಾ? ಊಟ ಆಯಿತಾ ನಿಮ್ಮದು? ಎವರ್ ಗ್ರೀನ್ ಆ್ಯಕ್ಚುಲಿ ನಿನ್ನೆ ಎಲ್ಲೋ ಲೈವಲ್ಲಿ ನಿಮ್ಮನ್ನ ನೋಡಿದೆ ಅನಿಸುತ್ತೆ ನಾನು. ಎವರ್ ಗ್ರೀನ್ ಚೆನ್ನಾಗಿದೆ ನಿಮ್ಮ I D ಬಂದು. ಯಾವ ಊರು ನಿಮ್ಮದು? ಎವರ್ ಗ್ರೀನ್, ಎಸ್, ಹಾಂ ಹೌದು ನೆನಪಿದೆ. ಯಾಕೆಂದರೆ ಎವರ್ ಗ್ರೀನೇ ಎವರ್ ಗ್ರೀನ್ ಆಗಿದೆ I D. Okay, ಯಾವ ಊರು ನಿಮ್ಮದು? ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿ. ಎಂತ ತಾರ್ಲಘಟ್ಟನಾ? ತಾರ್ಲಘಟ್ಟ ಯಾವ್ದು, ಯಾವ ಡಿಸ್ಟಿಕ್ ಸರ್ ಇದು? ಯಾವ ಡಿಸ್ಟಿಕ್ ಬರುತ್ತೆ? ತರ್ಲಘಟ್ಟ, ಓಕೆ ಓಕೆ. ತರ್ಲಘಟ್ಟ ಯಾವ district? Dharwad, okay, Dharwad peda. Okay sir, thank you. ಅಲ್ಲಿಂದ ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿದ್ದೀರಾ, thank you thank you. ಹೆಚ್ಚಿನ ವೀಡಿಯೋಸ್ ಇನ್ನೂ ಬರುತ್ತೆ. ಇನ್ನೂ ನಮ್ಮದು ನಾವು ನ್ಯೂ ವ್ಲಾಗರ್ಸ್, ಇನ್ನು ಮುಂದೆ ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ, ನಮಗೂ ಸಪೋರ್ಟ್ ಮಾಡಿ. ಎಸ್, ನಿಮ್ಗೆ ಯಾವ್ದಾದ್ರು ಗಾದೆಗಳು ಗೊತ್ತಿದೆಯಾ? ಗಾದೆ ಗೊತ್ತಿದ್ರೂ ಅಷ್ಟು ಉದ್ದ ಟೈಪ್ ಮಾಡಲಿಕ್ಕೆ ಬೋರ್ ಅಂತ ಹೇಳ್ತೀರಾ ಅಲ್ವಾ? Welcome, thank you thank you brother, thank you. ನಮ್ಮ ಲೈವ್ ಫಸ್ಟ್ ಆಫ್ ಆಲ್ ನೀವು ನಮ್ಮ ಲೈವ್ ಜಾನ ಜಾಯ್ನ್ ಆಗಿದ್ದಕ್ಕೆ ಫಸ್ಟ್ thank you. Blue ಕುಡಿ. ಓಕೆ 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 ಓಕೆ, ಕೊಡ್ತೀನಿ ಸರ್. ನಾನು ಇನ್ನೊಂದು ಸರಿ ಲೈವಿಗೆ ಬರ್ತೀನಲ್ಲ, ಹಾಗೆ ಇನ್ನೊಂದು ಸರಿ ನನಗೆ ಕೇಳಿ ಆಯಿತಾ. ಎಂತೂ ವರ್ಕ್ ಆಗ್ತಾಯಿಲ್ಲ, ಫುಲ್ಲು ಹ್ಯಾಂಗ್ ಆಗ್ತಾಯಿದೆ ಮೊಬೈಲು, ಬೇಜಾರು ಮಾಡ್ಕೋಬೇಡಿ. ಊಟ ಹಾಂ ಆಯಿತು. Hello, I Siddapur, your subscriber and know my mother well Asha, nice videos like you. Thank you. Okay Aishu, ಹಾಂ thank you, thank you Aishu. ಗೊತ್ತಾಯಿತು, ನನ್ನ ಮೊಬೈಲಲ್ಲಿ ಇದ್ದೀರಲ್ವ, ವಾಟ್ಸಪ್ಪಲ್ಲಿ ಸ್ಟೇಟಸ್ ಬರುತ್ತೆ ಅಲ್ವಾ. Thank you Aishu, thank you. Siddapur ನಮ್ಮ ಏರಿಯಾದವರೇ ಅಲ್ವಾ, ಖುಷಿ ಆಯಿತು. ಕಾಲೇಜ್ಗೆ ಹೋಗಿಲ್ವಾ? ಎವರ್ಗ್ರೀನ್ ಬ್ರ ಬ್ರದರ್ ಊಟ ಆಗಿಲ್ಲ ಇವತ್ತಿನ್ನೂ, ಹೆಂಗೆ ಹೇಳೋದಂತೆ ಆಗಿಲ್ಲ ಬ್ರದರ್, ಲೇಟ್ ಆಯಿತು, ಬೆಳಗಿನ ಬ್ರೇಕ್ಫಾಸ್ಟೇ ಲೇಟು, ಸೊ ಆಗಿಲ್ಲ. Thank you Aishu ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ನಿಮ್ಮದು ಊಟ ಆಯಿತಾ ಐಶು? ಹಾಂ ಎಸ್, ನಂಬರ್ ಇದೆ ನನ್ನ ಹತ್ರ. No, I can doing work. Okay okay, work ಮಾಡ್ತಾಯಿದ್ದೀರಾ? ಅಮ್ಮ ಅಮ್ಮ ಇನ್ನೂ ಅಲ್ಲೇ ವರ್ಕ್ ಮಾಡ್ತಾಯಿದ್ದಾರಾ? ನಾನು ಆ್ಯಕ್ಚುಲಿ ಅದನ್ನು ಬಿಟ್ಬಿಟ್ಟೆ ಆಯಿತಾ, ಇವಾಗ ವರ್ಕ್ ಮಾಡ್ತಾಯಿಲ್ಲ. ಓಕೆ, ಹಾಯ್ ಫ್ರೆಂಡ್ಸ್, ಕನೆಕ್ಟ್ ಆಗಿ ಎಲ್ಲರೂ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಕನೆಕ್ಟ್ ಆಗಿ. ಎವರ್ಗ್ರೀನ್ ಬ್ರದರ್ ಲೈವಿಂದ ಹೋಗ್ಬಿಟ್ರಾ? ಕಮೆಂಟೇ ಇಲ್ವಲ್ಲ. ಹ್ಞೂ thank you like ಮಾಡಿದ್ದಕ್ಕೆ. ಇಲ್ಲ, ಅಮ್ಮನೂ ಬಿಟ್ಟರು, ಸಮ್ ಹೆಲ್ತ್ ಇಶ್ಯೂ, ಸೊ ಇವಾಗ ಇಲ್ಲೇ ಕೆಲಸ. ಓಕೆ ಓಕೆ, ಹಾಂ ಹೌದು, ನಾನು ಬಿಟ್ಬಿಟ್ಟೆಪ್ಪ, ಹೋಗ್ತಾ ಇಲ್ಲ. ನಾನು ಸುಮಾರು ದಿನ ಆಯಿತು ಬಿಟ್ಟು, ಬಟ್ ಅವರು ಪೇಮೆಂಟ್ ಏನು ಕೊಟ್ಟಿಲ್ಲ ಅಂತ ಸುಮ್ಮನೆ ಹಾಗೆ ರಿಸೈನ್ ಮಾಡಿಲ್ಲ. ಈ ಮಂತ್ ಟೆಂತ್ಗೆ ರಿಸೈನ್ ಮಾಡಬೇಕು ನಾನು. ಹಾಯ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಲೈವ್ ನೋಡ್ತಾ ಇದ್ದೀರಾ? ದಯವಿಟ್ಟು ಲೈಕ್ ಮಾಡಿ. ನಿಮ್ಮದು ಎಲ್ಲ ವೀಡಿಯೋಸ್ ನಾನು ನೋಡ್ತೀನಿ, ತುಂಬ ಚೆನ್ನಾಗಿದೆ ಆ್ಯಂಟಿ. Thank you ಪಾ, thank you. ಆದಷ್ಟು ನಮ್ಮ ಕಡೆಯಿಂದ ಹೆಂಗೆ ಆಗುತ್ತೆ ಆ ಥರ ಟ್ರೈ ಮಾಡ್ತೀವಿ. Thank you, ಖುಷಿ ಆಯಿತು.
ಅಮ್ಮನ ಕೇಳಿದೆ ಅಂತ ಹೇಳಪ್ಪ. Thank you Aishu. Okay friends, comment ಮಾಡಿ. ಯಾರು ಯಾರು ಗಾದೆಗಳನ್ನೇ ಹೇಳಲಿಲ್ಲ, ಟೈಪ್ ಮಾಡಲಿಕ್ಕೆ ಕಷ್ಟ ಅಂತ ಹೇಳ್ತಾ ಇಲ್ಲ ಅಲ್ಲ? ಹ್ಞೂ ಎಲ್ರದ್ದು ಊಟ ಆಯಿತಾ ಫ್ರೆಂಡ್ಸ್? ಯಾರೆಲ್ಲ ಲೈವಲ್ಲಿ ಜಾಯ್ನ್ ಆಗಿದ್ದೀರಾ, ಎಲ್ರದ್ದು ಊಟ ಆಯಿತಾ? ಲೈಕ್ ಮಾಡಿ, ಹೊಸದಾಗಿ ಆ್ಯಡ್ ಆಗ್ತಾ ಇರೋರು ಲೈಕ್ ಮಾಡಿ. ಯಾವ ಊರು ಅಂತ ಹೇಳಿ ನೀವು ಲೈಕ್ ಮಾಡಿ, ನೀವು ಯಾವ ಊರು ಅಂತ ಮೆನ್ಷನ್ ಮಾಡಿ. ನಿಮ್ಮ ಮನೆ ಎಲ್ಲಿ ಅಂತ ತಿಳ್ಕೊಬೋದಾ? ಓಕೆಪ್ಪ, ನಮ್ಮದು ನಿಯರ್ ವಿರಾಜ್ಪೇಟ. ವಿರಾಜ್ಪೇಟೆಯಿಂದ ಒಂದು ತ್ರೀ ಕಿಲೋಮೀಟರ್ಸ್ ಆಗುತ್ತೆ. ವಿರಾಜ್ಪೇಟೆಯಿಂದ ಒಂದು ತ್ರೀ ಕಿಲೋಮೀಟರ್ಸ್ ಅಷ್ಟೇ ನಮ್ಮ ಮನೆ. ನಿಮ್ಮದು ಸಿದ್ದಾಪುರನೇನಾ, ಟೌನೇನಾ ಇಲ್ಲ ಬೇರೆ ಆನಂದಪುರನಾ? ಎಲ್ಲೋ ಹೇಳಿದರು ಅಮ್ಮ ಅವತ್ತು. ಹೇಳ್ತೀನಿ ಆಂಟಿ, ನಾನು ಅಮ್ಮ ಹಂಗೆ ತೋರಿಸಿಕೊಟ್ಟಿದ್ದೀನಿ ನಿಮ್ಮ ವೀಡಿಯೋಸ್, ಅಮ್ಮಂಗೂ ತುಂಬ ಇಷ್ಟ ಆಯಿತು. ಓಕೆ, thank you ಪಾ. ಹೌದು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಅವತ್ತು. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾವು ಅವ್ರನ್ನ ಮೀಟ್ ಆದಾಗಲೇ ನಾವು ತುಂಬ ಕ್ಲೋಸ್ ಆಗಿದ್ವಿ. ಪಾಪ ನಿಮ್ಮಮ್ಮನ ನೋಡಿದರೆ ತುಂಬ ಇನ್ನೋಸೆಂಟ್ ಅಂತ ಅನಿಸುತ್ತೆ, ಚೆನ್ನಾಗಿ ನೋಡ್ಕೊಪ್ಪ. ಆ್ಯಂಡ್ ಒಂದಿನ ಮಡಿಕೇರಿಲೂ ಸಿಕ್ಕಿದ್ರು ನನಗೆ, ಅವಾಗ ನೋಡಿದ್ದು ನಾನು. ಆ್ಯಕ್ಚುಲಿ ನಿಮ್ಮದು ಅಪ್ಪಂದು ಅಮ್ಮಂದು ಒಂದು ಫೋಟೋ ತೆಗೊಡಿ ಅಂತ ಇಲ್ಲಿ ಫೋಟೋ ತೆಗೆದು ಕಳಿಸಿದ್ದೆ ನಿನ್ನ ಮೊಬೈಲ್ಗೆ ಅಂತ ಅನಿಸುತ್ತೆ. ಹಾಯ್ ಹಾಯ್ ಫ್ರೆಂಡ್ಸ್, ನೀವು ಹೊಸದಾಗಿ ಆ್ಯಡ್ ಆಗ್ತಾ ಇರೋರು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಯಾವ ಊರು ಅಂತ ಹೇಳಿ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ಐಶು ಇವಾಗ ಡ್ಯೂಟಿ ಇಲ್ವಾ? ಲಂಚ್ ಲಂಚ್ ಟೈಮಾ? ಎಲ್ಲಿ ಜಾಬ್ ಮಾಡೋದು? ಸಿದ್ದಾಪುರನೇನಾ?
ಓಕೆ ಫ್ರೆಂಡ್ಸ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ರದ್ದು ಊಟ ಆಯಿತಾ? ಓಕೆ, ನಾನಿವಾಗ ಹೊಸ ಒಂದು ಗಾದೆನ ಹೇಳ್ತಾ ಇದ್ದೀನಿ. ಇವಾಗ ಆಲ್ರೆಡಿ ನಾಲ್ಕು ಗಾದೆ ಆಯ್ತಲ್ವಾ ಫ್ರೆಂಡ್ಸ್? ಇವಾಗ ಐದನೇ ಗಾದೆ ಬಂದು ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಇದೆಲ್ಲ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥದ್ದೇ. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಓಕೆ, ಸುಮ್ ಏನೋ ವಿಷಯ ಇಲ್ದೇ ಲೈಫಲ್ಲಿ ಮಾತಾಡೋದು ಅಂದರೆ ಬೋರ್ ಅಲ್ವಾ ಅಂತ ಹೇಳಿ ಈ ಗಾದೆಗಳನ್ನ ನಾನು ಇವತ್ತು ಎತ್ಕೊಂಡ್ಬಂದಿದ್ದೀನಿ. ಐಶು ಇಂಜಿಲ್ಗೆರೆ ಆಂಟಿ. ಹಾಂ, ಓಕೆ ಓಕೆಪ್ಪ, ಇಂಜಿಲ್ಗೆರೆ. ಅದೇ ನನಗೆ ಆನಂದ್ಪುರನ ಅಂತ ಕನ್ಫ್ಯೂಸ್ ಆಗ್ತಾಯಿತ್ತು. ಓಕೆ ಐಶು, ನೀನು ಕೆಲಸ ಮಾಡೋ ಸಿದ್ದಾಪುರನಾ? ಓಕೆ ಫ್ರೆಂಡ್ಸ್, ಎಲ್ಲ ಲೈವಲ್ಲಿರೋರು ಎಲ್ರದ್ದು ಊಟ ಆಯಿತಾ? ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ friends. Art Hub and Life YouTube channel, hi hi ma'am. Already ನಾನು ನಿಮ್ಮನ್ನ ಕನೆಕ್ಟ್ ಆಗಿದ್ದೀನಿ. ನಾನು ನಿಮ್ಮ ಆಲ್ರೆಡಿ ಕನೆಕ್ಟ್, ನೀವು ನನಗೆ ಕನೆಕ್ಟ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಊಟ ಆಯಿತಾ? ಊಟ ಆಯಿತಾ? ನಿಮ್ಮ ನೀವು ಯಾವ ಊರು? ನಿಮ್ಮ ವಿಡಿಯೋಸ್ ನೋಡಿದ್ದೀನಿ ನಾನು, ಆ್ಯಕ್ಚುಲಿ ಕಮೆಂಟ್ ಮಾಡಿದ್ದೀನಿ ನಿಮಗೆ. ಆಯುಷ್, ಹೌದು, ಫೋಟೋ ನೀವೇ ಕಳಿಸಿಕೊಟ್ಟಿದ್ದು. ಇನ್ನೂ ವೆರೈಟಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ ಆಂಟಿ. ಹಾಂ, ಓಕೆ, ಟ್ರೈ ಮಾಡ್ತೀನಿ ಅಪ್ಪ. ಆಲ್ಮೋಸ್ಟ್ ಆಲ್ ತುಂಬ ಕಂಟೆಂಟ್ ಮಾಡಬೇಕು ಅಂತ ಐಡಿಯಾಸ್ ಇದೆ, ಬಟ್ ಮೈಂಡಲ್ಲಿರೋದು ಒಂದೇ ಏನಪ್ಪ ಅಂದರೆ ಬೇರೆ ಯಾರಿಗೂ ಬೇಜಾರಾಗಬಾರ್ದು ನಾವು ಮಾಡೋ ವೀಡಿಯೋಸ್ಗಳಿಂದ, ಮತ್ತು ಎಕ್ಸ್ಪೋಸ್ ಮಾಡಬಾರ್ದು, ಮತ್ತು ಈ ಟ್ರೋಲ್ ಕೈಲಿ ಸಿಕ್ಕಾಕೊಬಾರ್ದು. ಅದೆಲ್ಲನೂ ಯೋಚನೆ ಮಾಡ್ಕೊಂಡು ಆದಷ್ಟು ನನ್ನ ಕೈಯಲ್ಲಿ ಆಗಿದ ಥರ ವೀಡಿಯೋ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ನನ್ನ ಮಗನ ಜೊತೆ ನಾನು ಸ್ವಲ್ಪ ಟ್ರೈ ಮಾಡ್ತಾಯಿದ್ದೀನಿ. Art Hub and Life YouTube channel, thank you, thank you sister. Aishu Haridas, ನಾನು ಮೈಸೂರಲ್ಲಿ ವರ್ಕ್ ಮಾಡಿದ್ದು, ಇವಾಗ ವರ್ಕ್ ಫ್ರಮ್ ಹೋಮ್ ಮಾಡ್ತಾಯಿದ್ದೀನಿ. Okay okay, all the best ಅಪ್ಪ, ಚೆನ್ನಾಗಿ ಮಾಡು, ಅಮ್ಮನ್ನ ಚೆನ್ನಾಗಿ ನೋಡ್ಕೊ ಆಯಿತಾ? ಓಕೆ, ಲೈಕ್ ಮಾಡಿ friends. Heart Hub and Life YouTube channel, ನೀವು ಯಾವ ಊರು? ಯಾವ ಪ್ಲೇಸ್ ನಿಮ್ಮದು? ನಾನಿವಾಗ ಲೈವ್ ಸ್ಟಾರ್ಟ್ ಮಾಡಿ ಗಾದೆಗಳು ಎಂತ ಅಂತ ಇವತ್ತೊಂದು ಕಂಟೆಂಟ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ರೀಸೆಂಟಾಗಿ ಒಂದು ಗಾದೆ ಹೇಳಿದೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಲೈಕ್ ಮಾಡಿದ್ರಿ, thanks. ಹಾಗೆ ನಿಮಗೆ ಗೊತ್ತಿರೋ ಗಾದೆಗಳನ್ನೂ ನಮಗೆ ಕಮೆಂಟ್ ಮಾಡಿ. ಸೊ ಆವಾಗ ಕೇಳಲಿಕ್ಕೂ ಯಾರಿಗಾದ್ರೂ ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ?
ಹೇಗೆ ನಡೀತಾ ಇದೆ Art Hub and Life YouTube channel? ನಿಮ್ಮ ನೇಮ್ ಏನು? ನೇಮ್ ನೇಮ್ ಹೇಳಿ. ಊಟ ಊಟನಾ? ಊಟ ಮಾಡ್ತಾ ಇದೆಯಾ? ಓಕೆ, ಮತ್ತೆ ಪಿಕಪ್ ನಮ್ಮದೇ ಪಿಕಪ್ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಲೈವ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪುನಃ ಲೈವ್ಗೆ ಜಾಯ್ನ್ ಆಗ್ತೀನಿ. ಇಷ್ಟೋ ತನಕ ನಮ್ಮ ಚಾನಲ್ನ ವಾಚ್ ಮಾಡಿದ್ದಕ್ಕೆ thanks. ಹಾಗೂ ನಮ್ಮ ಚಾನಲ್ಗೆ ಕನೆಕ್ಟ್ ಆಗಲಿಕ್ಕೆ ಮರಿಬೇಡಿ. ಅಥವಾ ನಿಮಗೆ ಯಾವುದಾದ್ರೂ ಐಡಿಯಾಸ್ ಗೊತ್ತಿದ್ದರೆ, ಯಾವುದಾದ್ರೂ ಮ್ಯಾಟರ್ ಗೊತ್ತಿದ್ದರೆ ಹೇಳಿ, ಕಮೆಂಟ್ ಮಾಡಿ. ಅದ್ರ ಮೂಲಕನೇ ಲೈವ್ ಸ್ಟಾರ್ಟ್ ಮಾಡೋಣ. Okay aunty, okay Aishu, bye, take care. Okay friends, okay friends, ಇಷ್ಟೋ ತನಕ ನಮ್ಮ ಲೈವಲ್ಲಿ ಜಾಯ್ನ್ ಆಗಿದ್ದಕ್ಕೆ ನಿಮಗೂ ಧನ್ಯವಾದಗಳು.